ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಅದೇ ರೀತಿ ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಭೌತ ವಿಜ್ಞಾನ, ರಸಾಯನ ವಿಜ್ಞಾನ ಹಾಗೂ ಜೀವ ವಿಜ್ಞಾನಗಳಲ್ಲಿ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅವುಗಳನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ ಮಕ್ಕಳ. ಸೊ ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಫಸ್ಟ್ ಭಾಗ ಎ ಭೌತ ವಿಜ್ಞಾನ. ಸೊ ಫಸ್ಟ್ ಮೇನಲ್ಲಿ 3 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೇಳಿದ್ದಾರೆ. ಫಸ್ಟ್ ಕ್ವಶನ್, ಗಾಜಿನ ಪಟ್ಟಕದ ಮೂಲಕ ಆಯ್ದು ಹೋದ ಬೆಳಕಿನ ಕಿರಣಗಳ ರೇಖಾ ನಕ್ಷೆಯನ್ನು ಕೆಳಗೆ ನೀಡಲಾಗಿದೆ. ಇಲ್ಲಿ ಡಬ್ಲ್ಯೂ, ಎ ಮತ್ತು ಬಿ ಎಂದು ಗುರುತಿಸಿರುವ ಬಣ್ಣಗಳ ಅನುಕ್ರಮವಾಗಿ ಈಗಿವೆ ಅಂತೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಡಬ್ಲ್ಯೂ ಅನ್ನೋದು ಆಬ್ವಿಯಸ್ಲಿ ಅದು ಬಿಳಿಯ ಬೆಳಕಾಗಿರ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಎ ಮತ್ತು ಬಿ ಕೊಟ್ಟಿದ್ದಾರೆ. ಸೊ ಎ ಅನ್ನೋದು ಕೆಂಪು ಬೆಳಕು, ಬಿ ಅನ್ನೋದು ನೇರಳೆ ಬೆಳಕು. ಯಾಕೆ ಅಂತ ಹೇಳಿದ್ರೆ ಕೆಂಪು ಕಡಿಮೆ ಇದಾಗುವಂಥದ್ದು, ಸೊ ನೇರಳೆ ತುಂಬ ಬಾಗ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರೋ ಆಪ್ಷನಲ್ಲಿ ಆಪ್ಷನ್ ಬಿ ಬಿಳಿ, ಕೆಂಪು, ನೇರಳೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಫ್ಯೂಸ್ ತಂತಿಯು ಮಂಡಲದಲ್ಲಿರುವ ತಂತಿಗಳಿಗಿಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಹೆಚ್ಚು ರೋಧ ಕರಗುವ ಬಿಂದು ಹೊಂದಿರ್ತದೆ, ಕಡಿಮೆ ರೋಧ ಮತ್ತು ಕರಗುವ ಬಿಂದು ಹೊಂದಿರ್ತದೆ, ಹೆಚ್ಚು ರೋಧ ಕಡಿಮೆ ಕರಗುವ ಬಿಂದು, ಕಡಿಮೆ ರೋಧ ಹೆಚ್ಚು ಕರಗುವ ಬಿಂದು. ಆ್ಯಕ್ಚುಲಿ ಫ್ಯೂಸ್ ತಂತಿ ಮಂಡಲದಲ್ಲಿರುವ ತಂತಿಗಳಿಗಿಂತ ಕಡಿಮೆ ರೋಧ ಹೊಂದಿರ್ತವೆ ಮತ್ತು ಕರಗುವ ಬಿಂದನ್ನು ಹೊಂದಿರಬೇಕು. ಹಾಗಾಗಿ option B right answer. Next, ಮನೆಗಳ ವೈರಿಂಗ್ನಲ್ಲಿ ಬಳಸುವ ಸಜೀವ ತಂತಿಯ ಹೊದಿಕೆಯ ಬಣ್ಣ ಕೇಳಿದ್ದಾರೆ. ಸೊ ಆಬ್ವಿಯಸ್ಲಿ ಯಾವಾಗಲೂ ಸಜೀವ ತಂತಿಗಳು ಕೆಂಪಾಗಿರ್ತದೆ. ಹಾಗಾಗಿ option B is the right answer. Second main, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಚಂದ್ರನ ಮೇಲೆ ನಿಂತಿರುವ ಗಗನಯಾತ್ರಿಯು ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನಗಳನ್ನು ವೀಕ್ಷಿಸುತ್ತಾನೆ. ಭೂಮಿಯ ಮೇಲೆ ಈ ಸಂದರ್ಭಗಳಲ್ಲಿ ಆಕಾಶವು ಕೆಂಪಗೆ ಕಾಣುವಂತೆ ಚಂದ್ರನ ಮೇಲೆ ಈ ವಿದ್ಯಮಾನವು ಗೋಚರಿಸುತ್ತದೆ. ಸೊ ನಿಮ್ಮ ಉತ್ತರವನ್ನ ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ವಾಯುಮಂಡಲದಲ್ಲಿ ಬೆಳಕಿನ ಚದುರುವಿಕೆಯಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನಗಳು ಸಮಯದಲ್ಲಿ ಆಕಾಶ ಕೆಂಪಗೆ ಕಾಣಿಸ್ತದೆ. ಆದರೆ ಚಂದ್ರನ ಮೇಲೆ ವಾಯುಮಂಡಲ ಇಲ್ಲದಿರುವುದರಿಂದ ಗಗನಯಾತ್ರೆಗೆ ಈ ವಿದ್ಯಮಾನವು ಗೋಚರಿಸೋದಿಲ್ಲ. ನೆಕ್ಸ್ಟ್, ವಿದ್ಯುತ್ ಮಂಡಲದಲ್ಲಿ ಬಳಸುವ ರೋಧಕ ಮತ್ತೆ ಪರಿವರ್ತಿತ ರೋಧಕದ ಚಿತ್ರವನ್ನ ಕೇಳಿದ್ದಾರೆ. ಸೊ ಇದನ್ನ ರೋಧಕ ಅಂತೀವಿ, ಇದನ್ನ ಪರಿವರ್ತಿತ ರೋಧಕ ಅಥವಾ ರಿಯೋಸ್ಟಾಟ್ ಅಂತ ಹೇಳಿ ಕರೆಯಲಾಗ್ತದೆ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ. ಸೊ ಇದರಲ್ಲಿ 2 ಅಂಕದ ಪ್ರಶ್ನೆಗಳು. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳನ್ನು ತಿಳಿಸಿ. ಸೊ ಕಾಂತೀಯ ಬಲರೇಖೆಗಳು ಅಂತ ಬಂದಾಗ ಅವು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಉತ್ಸರಿತವಾಗಿ ದಕ್ಷಿಣ ಧ್ರುವಗಳಿಗೆ ವಿಲೀನವಾಗ್ತವೆ. ಮತ್ತೆ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಧ್ರುವಗಳಲ್ಲಿ ಅಧಿಕವಾಗಿರ್ತದೆ.
ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿರ್ತವೆ ಮತ್ತು ದೂರ ಸರಿದಂತೆ ಅವುಗಳಲ್ಲಿ ಆಕರ್ಷಣಾ ಬಲ ಕಡಿಮೆಯಾಗಿರ್ತದೆ. ಸೊ 2 ಅಂಕಕ್ಕೆ ಕೇಳಿರೋದ್ರಿಂದ ಯಾವುದಾದ್ರೂ 4 ಪಾಯಿಂಟ್ಸನ್ನು ಬರೀಲೇಬೇಕು. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಓವರ್ಲೋಡನ್ನು ತಪ್ಪಿಸಲು ಯಾವುದಾದರೂ 2 ಕ್ರಮಗಳನ್ನು ತಿಳಿಸಿ. ಸೊ ಓವರ್ಲೋಡನ್ನು ಉಂಟಾಗದಂತೆ ತಪ್ಪಿಸಲು ಸೂಕ್ತ ರೇಟಿಂಗ್ ಇರುವಂತಹ ಫ್ಯೂಸನ್ನು ನಾವು ಬಳಸಬೇಕಾಗ್ತದೆ ಮತ್ತು ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಟಿಗೆ ಜೋಡಿಸಬಾರದು. ನೆಕ್ಸ್ಟ್ 7ನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ದಿಕ್ಸೂಚಿಯ ಉತ್ತರ ಧ್ರುವವನ್ನು ಉತ್ತರ ದಿಕ್ಕಿಗೆ ಇರುವಂತೆ ಮಾಡಿದೆ ಹಾಗೂ ವಾಹಕದ ತಂತಿಗಳನ್ನು ದಿಕ್ಸೂಚಿಯ ಸೂಜಿಗೆ ಸಮಾಂತರವಾಗಿ ಮತ್ತು ದಿಕ್ಸೂಚಿಯ ಮೇಲೆ ಬರುವಂತೆ ಜೋಡಿಸಿದೆ. ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಏನಾಗ್ತದೆ? ಫಸ್ಟ್ನೇದು ದಿಕ್ಸೂಚಿಯ ಸ್ಥಾನದಲ್ಲಾಗುವ ಬದಲಾವಣೆಯನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ದಿಕ್ಸೂಚಿಯು ಪೂರ್ವಕ್ಕೆ ಪಲ್ಲಟಗೊಳ್ತದೆ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ಏನನ್ನ ಗಮನಿಸ್ತೀರಾ? ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ದಿಕ್ಸೂಚಿಯು ಪಶ್ಚಿಮದ ಕಡೆಗೆ ಪಲ್ಲಟವನ್ನಗೊಳ್ಳುತ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಅದರ ಗಣತೀಯ ಸೂತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಏನು ಹೇಳ್ತದೆ ಅಂತ ಹೇಳಿದ್ರೆ, ರೋಧಕದಲ್ಲಿ ಉತ್ಪತ್ತಿಯಾದಂತಹ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರಾನುಪಾತದಲ್ಲಿ, ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರಾನುಪಾತದಲ್ಲಿ, ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಅಂದರೆ H is equals to I square RT. So ಇದಿಷ್ಟು ಬರೆದ್ರೆ ಮಕ್ಕಳ ನಿಮಗೆ ಕಂಪ್ಲೀಟಾಗಿ 3 ಮಾರ್ಕ್ಸ್ ಸಿಗ್ತದೆ. ನೆಕ್ಸ್ಟ್ 9ನೇ ಪ್ರಶ್ನೆ, ಮಸೂರ ಒಂದು ಮೇಣದ ಜ್ವಾಲೆಯ 3 ಪಟ್ಟು ದೊಡ್ಡದಾದ ಸತ್ಯ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಮಸೂರ ಹಾಗೂ ಪ್ರತಿಬಿಂಬಗಳ ನಡುವಿನ ದೂರ 80 ಸೆಂಟಿಮೀಟರ್ ಆದರೆ ಮೇಣದ ಬತ್ತಿಯನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಆ ಹೊಸ ಮಸೂರದ ಸಂಗಮ ದೂರ ಎಷ್ಟು? ಸೊ ಇಲ್ಲಿ ನಮಗೆ ಪ್ರತಿಬಿಂಬ ಈ ವಿ ಅನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ಎಮ್ ಅನ್ನು ಸಹ ಅವರೇ ಕೊಟ್ಟಿದ್ದಾರೆ 3. ಸೊ ಇಲ್ಲಿ ನೋಡಿ, ನಿಮಗೆ ಕ್ವಶನ್ ನೀಟಾಗಿ ಓದ್ಕೊಳ್ಳಿ ಮಕ್ಕಳ. 3 ಪಟ್ಟು ದೊಡ್ಡದಾದಂತಹ ಸತ್ಯ ಪ್ರತಿಬಿಂಬ ಅಂದರೆ ಮ್ಯಾಗ್ನಿಫಿಕೆನ್ಸ್ ಅನ್ನ ಕೊಟ್ಟಿದ್ದಾರೆ, ಎಂ ಕೊಟ್ಟಿದ್ದಾರೆ -3, V 60 centimetre. So you ಕಂಡಿಡಬೇಕು, F ಕಂಡಿಡಬೇಕು. So M is equals to V by U ಅಂತ ಇದೆ ಫಾರ್ಮುಲಾ, ವರ್ಧಕದ ಸೂತ್ರ. ಸೊ ಹಾಗಾಗಿ ಆಲ್ರೆಡಿ ನಮಗೆ ಎಮ್ ಗೊತ್ತಿದೆ, ವಿ ಗೊತ್ತಿರೋದ್ರಿಂದ U is equals to V by M ಮಾಡಿದ್ರೆ -20 ಸೆಂಟಿಮೀಟರ್ ಬಂತು. ಸೊ ಅಲ್ಲಿಗೆ ನಮಗೆ ಯು ಗೊತ್ತಾಯಿತು. ಸೊ you ಗೊತ್ತಾಯಿತು, ವಿನೂ ಗೊತ್ತಿದೆ, ಎಮ್ಮು ಸಹ ಗೊತ್ತಿದೆ. ಎಫ್ ಅನ್ನು ಕಂಡುಹಿಡಲಿಕ್ಕೆ ನಾವೇನು ಮಾಡ್ತೀವಿ, ಮಸೂರದ ಸೂತ್ರವನ್ನು ಬಳಸ್ತೀವಿ. So 1 by F is equals to 1 by V minus 1 by U ಆಗ್ತದೆ. ಸೊ ವ್ಯಾಲ್ಯೂಸ್ ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡಿದ್ರೆ ಫೋಕಲ್ ಲೆಂತ್ ಎಷ್ಟು ಬರ್ತದೆ ಮಕ್ಕಳ, 15 ಸೆಂಟಿಮೀಟರ್ ಬರ್ತದೆ. ಸೊ ಅರ್ಥ ಆಗಿದೆಯಲ್ಲ. ನೆಕ್ಸ್ಟ್ 10ನೇ ಪ್ರಶ್ನೆ, ನಮಗೆ ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂಯೋಜನೆಗೊಳ್ಳುವ ಚಿತ್ರವನ್ನು ಕೇಳಿದ್ದಾರೆ. ಸೊ ಈ ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿದಿರಾ ಅಂದ್ಕೊಂಡಿರ್ತೀನಿ. ಸೊ ಇದು ಈ ಚಿತ್ರ ಇರುತ್ತೆ ಕಂಪಲ್ಸರಿ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೈನಿಗೆ ಬಂದರೆ 4 ಅಂಕದ ಪ್ರಶ್ನೆ. 11ನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ ವಿದ್ಯುತ್ ಮಂಡಲದಲ್ಲಿ ಆಮೀಟರ್ ಮತ್ತು ವೋಲ್ಟಾಮೀಟರ್ಗಳನ್ನು ಹೇಗೆ ಸಂಪರ್ಕಿಸಿರುತ್ತಾರೆ ವಿದ್ಯುತ್ ಮಂಡಲದಲ್ಲಿ ಈ ಉಪಕರಣಗಳ ಉಪಯೋಗವೇನು ಅಂತ ಹೇಳಿ ಕೇಳಿದ್ದಾರೆ. ಸೊ ಓಮ್ನ ನಿಯಮ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ವಾಹಕದ ತುದಿಗಳ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವಂತಹ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಸೊ ವಿದ್ಯುತ್ ಮಂಡಲದಲ್ಲಿ ಆಮೀಟರನ್ನು ಸರಣಿ ಕ್ರಮದಲ್ಲಿ ಮತ್ತು ವೋಲ್ಟಾಮೀಟರನ್ನು ಸಮಾಂತರವಾಗಿ ಸಂಪರ್ಕಿಸುತ್ತಾರೆ. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಆಮೀಟರನ್ನು ಉಪಯೋಗಿಸಿರ್ತಾರೆ. ವಿದ್ಯುತ್ ಮಂಡಲದಲ್ಲಿ ವಾಹಕಗಳ ತುದಿಗಳ ನಡುವಿನ ವಿಭವಾಂತರವನ್ನು ಅಳೆಯಲು ವೋಲ್ಟಾಮೀಟರನ್ನು ಉಪಯೋಗಿಸಿರ್ತಾರೆ. ಸೊ ಇದಿಷ್ಟು ಬರೆದ್ರೆ ನಿಮಗಿಲ್ಲಿ 4 ಅಂಕಗಳು ಮಕ್ಕಳ ಸಿಗ್ತದೆ. ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ರೋಧಶೀಲತೆ ಎಂದರೇನು, ರೋಧಶೀಲತೆಯ SI ಏಕಮಾನವನ್ನು ತಿಳಿಸಿ. ಬಿ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯ ಎಂದರೇನು, ವಿದ್ಯುತ್ ಸಾಮರ್ಥ್ಯ ಕಂಡುಹಿಡಿಯಲು ಬಳಸುವ 3 ಸೂತ್ರಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ವಿದ್ಯುತ್ ಪ್ರವಾಹಕ್ಕೆ ಅಡಚಣೆ ಉಂಟು ಮಾಡುವಂತಹ ವಾಹಕದ ಪ್ರಾಕೃತಿಕ ಗುಣವನ್ನೇ ರೋಧಶೀಲತೆ ಅಂತೀವಿ. ಸೊ ರೋಧಶೀಲತೆಯ ಏಕಮಾನ ಓಮ್ ಮೀಟರ್ ಆಗಿರ್ತದೆ. ನೋಡಿ ಮಕ್ಕಳು, ಈ ರೀತಿ ಬರೀಬೇಕು. ಮತ್ತೆ ವಿದ್ಯುತ್ ಸಾಮರ್ಥ್ಯ ಅಂದರೆ ವಿದ್ಯುತ್ ಮಣದಲ್ಲಿ ಶಕ್ತಿ ಬಳಕೆಯಾಗುವ ಅಥವಾ ಕ್ಷೀಣಿಸುವ ದರವನ್ನೇ ವಿದ್ಯುತ್ ಸಾಮರ್ಥ್ಯ ಅಂತ ಹೇಳಿ ಕರೀತಾರೆ. ಸೊ ವಿದ್ಯುತ್ ಸಾಮರ್ಥ್ಯ ಕಂಡುಹಿಡಿಯಲು 3 ಸೂತ್ರ, P is equals to V into X, P is equals to I square R, or P is equals to V square by R ಆಗಿರ್ತದೆ. ನೆಕ್ಸ್ಟ್ 5ನೇ ಅಂಕದ ಪ್ರಶ್ನೆ 6ನೇ ಮೇನಲ್ಲಿ ದರ್ಪಣದ ವಿಧಗಳನ್ನು ತಿಳಿಸಿ, ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರಕ್ಕೆ ಸಂಬಂಧಿಸಿದ ಈ ವಿಧಗಳನ್ನು ಪರಸ್ಪರ ಹೋಲಿಕೆ ಮಾಡಿ ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ದರ್ಪಣದ ವಿಧಗಳನ್ನು ತಿಳಿಸಿ. ಸೊ ಫಸ್ಟ್ ದರ್ಪಣಗಳಲ್ಲಿ 2 ವಿಧ, ಒಂದು ಸಮತಲ ದರ್ಪಣ, ಇನ್ನೊಂದು ನಿಮ್ನ ದರ್ಪಣ. ಸೊ ಸಮತಲ ದರ್ಪಣವು ಯಾವಾಗಲೂ ಮಿಥ್ಯ, ನೇರ ಹಾಗೂ ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ನಿಮ್ನ ದರ್ಪಣ ಏನಾಗ್ತದೆ? ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡ್ತದೆ. ಸತ್ಯವು ವಸ್ತುವು ಪ್ರಧಾನ ಸಂಗಮ ಮತ್ತು ದರ್ಪಣಗಳ ನಡುವೆ ಇದ್ದಾಗ ಮಾತ್ರ ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಪ್ರತಿಬಿಂಬದ ಗಾತ್ರವು ವಸ್ತುವಿನ ಸ್ಥಾನವನ್ನು ಅವಲಂಬಿಸಿರ್ತದೆ. ನೆಕ್ಸ್ಟ್ ಅದೇ ಪ್ರಶ್ನೆ ಕೇಳಿದರೆ ಮಕ್ಕಳ, ವಾಹನದಲ್ಲಿ ಇನ್ನೋಟ ಕನ್ನಡಿ ಅಂತ ಕೇಳಿದರೆ, ವಾಹನಗಳಲ್ಲಿ ಯಾವಾಗಲೂ ನಾವು ಇನ್ನೋಟ ಕನ್ನಡಿಯಾಗಿ ಪೀನ ದರ್ಪಣವನ್ನು ಬಳಸ್ತೀವಿ, ಹೆಡ್ಲೈಟ್ಗಳಲ್ಲಿ ನಿಮ್ನ ದರ್ಪಣವನ್ನು ಬಳಸ್ತೀವಿ. ಇದಿಷ್ಟು ಪಾಯಿಂಟ್ಸನ್ನು ನೀವಿಲ್ಲಿ ನೋಡ್ಕೋಬೇಕಾಗ್ತದೆ ಮಕ್ಕಳ. ನೆಕ್ಸ್ಟು ಭಾಗ ಬಿ ರಸಾಯನ ವಿಜ್ಞಾನ. ಸೊ ಇದರಲ್ಲೂ ಸಹ 2 ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ. 13ನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆಯಲ್ಲಿ ಬಿಡುಗಡೆಯಾದ ಅನಿಲವನ್ನು ಸುಣ್ಣದ ತಿಳಿನೀರಿಗೆ ಹಾಯಿಸಿದಾಗ ಬಿಳಿ ಪ್ರಕ್ಷೇಪ ಉಂಟಾಗ್ತದೆ. ಈ ಪ್ರಕ್ರಿಯೆಯಲ್ಲಿ ಬಿಡುಗಡೆಯಾಗಿರುವಂತಹ ಅನಿಲ ಯಾವುದು ಕೇಳಿದರೆ, ಸೊ ಅಲ್ಲಿ ಬಿಡುಗಡೆಯಾಗಿರುವಂಥದ್ದು ಕಾರ್ಬನ್ ಡೈಆಕ್ಸೈಡ್ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ. ಸೊ ಇಲ್ಲಿ ನೋಡಿ, ಕಬ್ಬಿಣ ಕಾಪರ್ ಸಲ್ಫೇಟ್ ಜೊತೆ ಇದು ಮಾಡಿ. ಸೊ ಇಲ್ಲಿ ದ್ವಿಸ್ಥಾನ ಪಲ್ಲಟ ಕ್ರಿಯೆಯನ್ನು ನಾವೆರಡರಲ್ಲೂ ಸಹ ಸ್ಥಾನಪಲ್ಲಟ ಕ್ರಿಯೆಯನ್ನು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಏನು ಕೇಳಿದ್ದಾರೆ, ಈ ಮೇಲಿನ ಕ್ರಿಯೆಗಳಲ್ಲಿ ಲೋಹಗಳ ಕ್ರಿಯಾಶೀಲತೆಯ ಇಳಿಕೆ ಕ್ರಮವನ್ನು ಕೇಳಿದ್ದಾರೆ ಮಕ್ಕಳು. ಸೊ ಇಳಿಕೆ ಕ್ರಮ ಅಂತ ಹೇಳಿದ್ರೆ ನಾವು ಜಾಸ್ತಿಯಿಂದ ಕಡಿಮೆಗೆ ಬರಬೇಕು. ಸೊ ಇಲ್ಲಿ ಜಿಂಕ್, ಐರನ್, ಕಾಪರ್ ಇದೆ. ಸೊ ಇವು ಮೂರಲ್ಲಿ ಜಿಂಕಿಗೆ ಹೆಚ್ಚು ಕ್ರಿಯಾಶೀಲತೆ, ನೆಕ್ಸ್ಟ್ ಕಬ್ಬಿಣ, ನೆಕ್ಸ್ಟ್ ಕಾಪರ್. ಸೊ ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿರುವಂತಹ ಒಂದು ಇಳಿಕೆ ಕ್ರಮ ಆಗಿರ್ತದೆ. ನೆಕ್ಸ್ಟ್ 8ನೇ ಮೇನು. ಸೊ ಪ್ರತಿಯೊಂದು ಪ್ರಶ್ನೆಗೆ ಉತ್ತರಿಸಿ. 4 ಪ್ರಶ್ನೆ ಇದೆ. ಬೇರಿಯಂ ಕ್ಲೋರೈಡ್ನೊಂದಿಗೆ ಸೋಡಿಯಂ ಸಲ್ಫೇಟ್ ವರ್ತಿಸಿದಾಗ ಉಂಟಾಗುವ ಜಲವಿಲೀನಗೊಳ್ಳುವ ಮತ್ತು ಜಲವಿಲೀನಗೊಳ್ಳದ ಉತ್ಪನ್ನಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಬೇರಿಯಂ ಜೊತೆ ಇದು ಮಾಡಿದಾಗ ಜಲವಿಲೀನಗೊಳ್ಳುವ ಉತ್ಪನ್ನ ಸೋಡಿಯಂ ಕ್ಲೋರೈಡ್, ಉತ್ಪನ್ನ ಜಲವಿಲೀನ ನೀರಿನಲ್ಲಿ ಕರಗದಲ್ಲೇ ಇರೋ ಉತ್ಪನ್ನ ಬೇರಿಯಂ ಸಲ್ಫೇಟ್ ಆಗಿರ್ತದೆ. ಸೊ ಇದು ದ್ವಿಸ್ಥಾನ ಪಲ್ಲಟದ ಮೇಲೆ ಕೇಳಿದರೆ, ಸೊ ತುಂಬ ಬಾರಿ ಕ್ವಶನ್ಸ್ ಕೇಳ್ತಿದ್ದಾರೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಣಾಳ ಎ ಮತ್ತು ಬಿಗಳಲ್ಲಿ ಸಮಾನ ಉದ್ದದ ಮೆಗ್ನೀಷಿಯಂ ಪಟ್ಟಿಯನ್ನು ತೆಗೆದುಕೊಳ್ಳಲಾಗಿದೆ. ಪ್ರಣಾಳ ಎಗೆ ಹೈಡ್ರೋಕ್ಲೋರಿಕ್ ಆಮ್ಲ ಸೇರಿಸಲಾಗಿದೆ, ಬಿಗೆ ಅಸಿಟಿಕ್ ಆಮ್ಲ ಸೇರಿಸಲಾಗಿದೆ. ತೆಗೆದುಕೊಂಡ ಎರಡೂ ಆಮ್ಲಗಳ ಪ್ರಮಾಣ ಮತ್ತು ಸಾರತೆ ಎರಡೂ ಕಡೆ ಒಂದೇ ಆಗಿದೆ. ಯಾವ ಪ್ರಣಾಳದಲ್ಲಿ ಹೆಚ್ಚು ತೀವ್ರವಾಗಿ ಅನಿಲದ ಗುಳ್ಳೆಗಳು ಉಂಟಾಗ್ತವೆ? ಕಾರಣವನ್ನು ಕೊಡಿ. ಎ ಪ್ರಣಾಳದಲ್ಲಿ ಹೆಚ್ಚು ತೀವ್ರವಾದ ಅನಿಲ ಗುಳ್ಳೆಗಳು ಉಂಟಾಗ್ತವೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ತಗೊಂಡಿರೋದು ಹೈಡ್ರೋಕ್ಲೋರಿಕ್ ಆಮ್ಲ, ಅದು ಪ್ರಬಲ ಆಮ್ಲ ಆಗಿರೋದ್ರಿಂದ ಮೆಗ್ನೀಷಿಯಂನೊಂದಿಗೆ ತೀವ್ರವಾಗಿ ವರ್ತಿಸ್ತದೆ. ಸೊ ಅಸಿಟಿಕ್ ಆಮ್ಲ ಅದು ಪ್ರಬಲವಾದ ಆಮ್ಲ ಅಲ್ಲ, ಹಾಗೆ ಅದು ಅಲ್ಲ ಹೈಡ್ರೋಕ್ಲೋರಿಕ್ ಆಮ್ಲ. ಹಾಗಾಗಿ ಆಪ್ಷನ್ ಇದು ಪ್ರಣಾಳ ಎನಲ್ಲಿ ಹೆಚ್ಚು ಗುಳ್ಳೆಗಳು ಉಂಟಾಗ್ತವೆ. ನೆಕ್ಸ್ಟ್ ಉಭಯವರ್ತಿ ಆಕ್ಸೈಡ್ಸ್ ಎಂದರೆ ಏನು? ಸೊ ಅಥವಾ ಆಂಫೋಟರಿಕ್ ಆಕ್ಸೈಡ್ ಅಂತ ಹೇಳಿ ಕರಿತೀವಿ. ಸೊ ಉಭಯವರ್ತಿ ಆಕ್ಸೈಡ್ಸ್ ಅಂದರೆ ಅಲ್ಯೂಮಿನಿಯಂ ಆಕ್ಸೈಡ್ಸ್ಗಳು ಮತ್ತು ಸತುವಿನ ಆಕ್ಸೈಡ್ಸ್ಗಳು. ಸೊ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಲೋಹೀಯ ಆಕ್ಸೈಡ್ಸ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಡನೆ ವರ್ತಿಸಿ ನೀರು ಮತ್ತು ಲವಣವನ್ನು ಬಿಡುಗಡೆ ಮಾಡೋದಕ್ಕೆ ಉಭಯವರ್ತಿ ಆಕ್ಸೈಡ್ಸ್ ಅಂತೀವಿ. ಉದಾಹರಣೆಗೆ ಇವೆರಡನ್ನ ನಾವು ತಗೊಳ್ತೀವಿ. ನೆಕ್ಸ್ಟ್ 18ನೇ ಪ್ರಶ್ನೆ, ಅಲ್ಯೂಮಿನಿಯಂಗಿಂತ ಕಬ್ಬಿಣದ ಕ್ರಿಯಾಶೀಲತೆ ಕಡಿಮೆ, ಆದರೂ ಅಲ್ಯೂಮಿನಿಯಂಗಿಂತ ಕಬ್ಬಿಣವು ಹೆಚ್ಚು ನಶಿಸುವಿಕೆಗೆ ಒಳಗಾಗ್ತದೆ, ಕಾರಣವನ್ನು ತಿಳಿಸಿ. ಯಾಕೆಂದರೆ ಅಲ್ಯೂಮಿನಿಯಂನ ಮೇಲೆ ಉಂಟಾಗುವ ಆಕ್ಸೈಡ್ನ ಪದರ ಇನ್ನಷ್ಟು ನಶಿಸುವಿಕೆಗೆ ಒಳಗಾಗುವುದನ್ನು ಏನು ಮಾಡ್ತದೆ, ತಡೆಗಟ್ತದೆ. ಹಾಗಾಗಿ ಕಬ್ಬಿಣ ಹೆಚ್ಚು ನಶಿಸಲಿಕ್ಕೆ ಪ್ರಾರಂಭ ಆಗ್ತದೆ. ನೆಕ್ಸ್ಟು 9ನೇ ಮೇನ್ 3 ಅಂಕ ಇಲ್ಲಿ 2 ಪ್ರಶ್ನೆಗಳಿದ್ದಾವೆ. 19ನೇದು, ನೀರು, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದ ಒಂದು ಸಂಯುಕ್ತ ಎಂದು ತೋರಿಸಲು ಉಪಯೋಗಿಸುವಂತಹ ಉಪಕರಣದ ಚಿತ್ರ ಕೇಳಿದ್ದಾರೆ ಮಕ್ಕಳು. ಸೊ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಈ ರೀತಿ ಮಾರ್ಕ್ ಮಾಡಿದ್ರೆ ನಿಮಗೆ ಇಲ್ಲಿ ಅಂಕಗಳು ಸಿಗ್ತವೆ, 2 ಅಂಕ ಸಿಗ್ತದೆ. ನೆಕ್ಸ್ಟು 20ನೇ ಪ್ರಶ್ನೆ, ದ್ರಾವಣವೊಂದರ ಆಮ್ಲೀಯತೆಯನ್ನು ತಿಳಿಸಲು ಲಿಟ್ಮಸ್ ಕಾಗದ ಮತ್ತು pH ಕಾಗದಗಳಲ್ಲಿ ಯಾವುದು ಹೆಚ್ಚು ನಿಖರವಾಗಿದೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಸೊ ಲಿಟ್ಮಸ್ ಕಾಗದವು ಕೊಟ್ಟಿರುವ ದ್ರಾವಣವು ಆಮ್ಲ ಎಂದು ಮಾತ್ರ ಸೂಚಿಸ್ತದೆ, ಆದರೆ pH ಕಾಗದವು ಏನಾಗ್ತದೆ, ಆಮ್ಲೀಯತೆಯ ಪ್ರಮಾಣವನ್ನು, ಅದು ಪ್ರಬಲ ಇರ್ಬೋದು ದುರ್ಬಲ ಇರ್ಬೋದು, ಅದನ್ನು ಸೂಚಿಸ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ವ್ಯತ್ಯಾಸವನ್ನು ಕೇಳಿದ್ರು ಮಕ್ಕಳ. ಸೊ ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳು ಕಾರ್ಬನ್ ನಡುವೆ ಏಕಬಂಧ ಇರ್ತದೆ, ಇವು ಕಡಿಮೆ ಕ್ರಿಯಾಶೀಲತೆ ಕಡಿಮೆ ಇರ್ತದೆ. ಬಟ್ ಅಪರ್ಯಾಪ್ತ ಅದರಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧಗಳು ಇಂದ ಕೂಡಿರ್ತದೆ ಮತ್ತು ಇವು ಹೆಚ್ಚು ಕ್ರಿಯಾಶಾಲಿಗಳಾಗಿರ್ತವೆ. ನೆಕ್ಸ್ಟು 10ನೇ ಮೇನ್ ಮಕ್ಕಳ. ಸೊ ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತವೆ. 22ನೇ ಪ್ರಶ್ನೆ, ಅಂತರುಷ್ಣಕ ಕ್ರಿಯೆಗಳು ಮತ್ತು ಬಹಿರುಷ್ಣಕ ಕ್ರಿಯೆಗಳು ಎಂದರೇನು, ಪ್ರತಿಯೊಂದಕ್ಕೂ ಉದಾಹರಣೆಯನ್ನು ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ರಾಸಾಯನಿಕ ಕ್ರಿಯೆ ಜರುಗಿದಾಗ ಶಕ್ತಿಯು ಉಷ್ಣ, ಬೆಳಕು ಹಾಗೂ ಶಬ್ದದ ರೂಪದಲ್ಲಿ ಹೊರಸೂಸ್ತದೆ, ಅಂತಹದನ್ನ ಬಹಿರುಷ್ಣಕ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಕ್ಯಾಲ್ಸಿಯಂ ಆಕ್ಸೈಡನ್ನು ನೀರಿನೊಂದಿಗೆ ವರ್ತಿಸಿದಾಗ ಉಷ್ಣ ಬಿಡುಗಡೆ ಆಗ್ತದೆ. ಅಂತರುಷ್ಣಕ ಅಂದರೆ ರಾಸಾಯನಿಕ ಕ್ರಿಯೆ ಜರುಗಿದಾಗ ಶಕ್ತಿ ಬಳಕೆಯಾದರೆ, ಬಿಡುಗಡೆ ಶಕ್ತಿ ಅಥವಾ ಬೆಳಕು ಅಥವಾ ಉಷ್ಣ ಬಿಡುಗಡೆ ಆದರೆ ಬಹಿರುಷ್ಣಕ, ಶಕ್ತಿ ಬಳಕೆಯಾದರೆ ಅಥವಾ ಹೀರಿಕೆಯಾದರೆ ಅಂತಹದನ್ನು ಅಂತರುಷ್ಣಕ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆಗೊಳ್ತದೆ. ಸೊ ಹಾಗಾಗಿ ಈ ರೀತಿ ಉದಾಹರಣೆ ಸಮೇತ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಅದಕ್ಕೆ ಆಪ್ಷನ್ ಕೊಟ್ಟು ರೆಡಾಕ್ಸ್ ರಿಯಾಕ್ಷನ್, ರೆಡಾಕ್ಸ್ ಕ್ರಿಯೆ ಎಂದರೇನು, ಕೆಳಗಿನ ರಾಸಾಯನಿಕ ಕ್ರಿಯೆಯು ರೆಡಾಕ್ಸ್ ಕ್ರಿಯೆ ಎಂದು ಸಾಧಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಒಂದೇ ಕ್ರಿಯೆಯಲ್ಲಿ ಪ್ರತಿವರ್ತಕವು ಉತ್ಕರ್ಷಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡರೆ ಅದನ್ನು ರೆಡಾಕ್ಸ್ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಮೇಲಿನ ರಾಸಾಯನಿಕ ಕ್ರಿಯೆಯಲ್ಲಿ ಜಿಂಕ್ ಆಕ್ಸೈಡ್ ಅಪಕರ್ಷಣೆಗೊಂಡು ಜಿಂಕ್ ಆಗಿದೆ ಮತ್ತು ಕಾರ್ಬನ್ ಉತ್ಕರ್ಷಣೆಗೊಂಡು ಕಾರ್ಬನ್ ಮಾನಾಕ್ಸೈಡ್ ಆಗಿದೆ. ಹಾಗಾಗಿ ಇದು ಒಂದು ರೆಡಾಕ್ಸ್ ಕ್ರಿಯೆ ಆಗಿದೆ. 23ನೇದು, ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯಲ್ಲಿ ದೊರೆಯುವ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯಲ್ಲಿ ದೊರೆಯುವ ಉತ್ಪನ್ನಗಳು ಕ್ಲೋರಿನ್, ಹೈಡ್ರೋಜನ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಕ್ಲೋರಿನ್ ಅನಿಲವನ್ನು ನೀರಿನ ಶುದ್ಧೀಕರಣದಲ್ಲಿ, ಸೋಂಕುನಾಶಕಗಳಲ್ಲಿ ಬಳಸ್ತಾರೆ, ಕೀಟನಾಶಕಗಳಲ್ಲಿ. ಹೈಡ್ರೋಜನ್ ಅನಿಲವನ್ನು ಕೈಗಾರಿಕೆಗಳಲ್ಲಿ ಇಂಧನವಾಗಿ, ಕೃತಕ ಬೆಣ್ಣೆ ತಯಾರಿಸಲು ಮತ್ತು ರಸಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೋಡಿಯಂ ಹೈಡ್ರಾಕ್ಸೈಡನ್ನು ಸಾಬೂನು, ಮಾರ್ಜಕ ಮತ್ತು ಕಾಗದ ಅಥವಾ ಕೃತಕ ನೂಲುಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಆಮ್ಲಗಳನ್ನು ಸಾರಯುಕ್ತಗೊಳಿಸಲು ಒಂದು ಎಚ್ಚರಿಕೆಯ ಕ್ರಮವಾಗಿದೆ, ಕಾರಣ ತಿಳಿಸಿ. ಯಾಕೆ ಅಂತ ಹೇಳಿದರೆ ಆಮ್ಲಗಳು ನೀರಿಗೆ ಸೇರಿಸುವುದು ಅತಿ ಬಹಿರುಷ್ಣಕ ಕ್ರಿಯೆಯಾಗಿರ್ತದೆ. ಇದರಿಂದ ಬಿಡುಗಡೆಯಾಗುವ ಅಧಿಕ ಉಷ್ಣದಿಂದ ಮಿಶ್ರಣವು ಹೊರಸಿಡಿಬೋದು ಅಥವಾ ಗಾಜಿನ ಸಂಗ್ರಾಹಕ ಒಡೆದು ಸುಟ್ಟ ಗಾಯಗಳಾಗ್ಬೋದು. ಹಾಗಾಗಿ ಯಾವಾಗಲೂ ನಿರಂತರ ಕುಲುಕುವಿಕೆಯಿಂದ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು.
24ನೇ ಪ್ರಶ್ನೆ, ಲೋಹದ ಮೇಲೆ ಅಭಯವರ್ತನೆ ತೋರಿಸುವ ಪ್ರಯೋಗದ ಚಿತ್ರವನ್ನು ಕೇಳಿ ಲೋಹದ ಚೂರು ಮತ್ತು ವಿತರಣಾ ನಳಿಕೆಯ ಭಾಗಗಳನ್ನು ಕೇಳಿದ್ದಾರೆ. ಇದಿಷ್ಟು ಬಿಡಿಸಿದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ನಿಮಗೆ 11ನೇ ಮೇನಲ್ಲಿ 4 ಅಂಕದ ಪ್ರಶ್ನೆ ಇದೆ. ಈ ಕೆಳಗಿನ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ ಈ ಸಂಯುಕ್ತಗಳ ಅನುರೂಪ ಶ್ರೇಣಿಯ ಸಾಮಾನ್ಯ ಸೂತ್ರವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಮೊದಲನೇದು ಪ್ರೋಪೆನ್. ಸೊ ಈ ಸಂಯುಕ್ತ ಅನುರೂಪ ಶ್ರೇಣಿಯ ಸಾಮಾನ್ಯ ಸೂತ್ರ CnH2n-. ಇನ್ನೊಂದು ಈಥಿನ್, ಇದರ ಅನುರೂಪ ಶ್ರೇಣಿಯ ಸಾಮಾನ್ಯ ಸೂತ್ರ CnH2n ಆಗಿರ್ತದೆ. ಸೊ ಅದಷ್ಟು ನಿಮಗೆ ಕೆಮಿಸ್ಟ್ರಿಯಿಂದ ಬಂದಂಥದ್ದು. ನೆಕ್ಸ್ಟ್ ಜೀವವಿಜ್ಞಾನ. ಸೊ ಇದರಲ್ಲೂ ಸಹ 3 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. 26ನೇದು, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಕೊರತೆಯಿಂದ ಉಂಟಾಗುವ ಸಮಸ್ಯೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಕ್ಸಿಜನ್ ಸಾಗಾಣಿಕೆ ಏನಾಗ್ತದೆ, ಕುಂಠಿತ ಆಗ್ತದೆ ಹಿಮೋಗ್ಲೋಬಿನ್ ಕೊರತೆ ಆದರೆ. ನೆಕ್ಸ್ಟ್ 27ನೇದು, ಈ ಕೆಳಗಿನ ಯಾವ ಗುಣವು ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವುದಿಲ್ಲ? ಸೊ ಕಣ್ಣಿನ ಬಣ್ಣ, ಚರ್ಮದ ಬಣ್ಣ, ದೇಹದ ಗಾತ್ರ, ಕೂದಲಿನ ರಚನೆ. ಸೊ ಇವು ಮೂರು ಇದಾಗ್ತದೆ ಮಕ್ಕಳ. ದೇಹದ ಗಾತ್ರ ಮಾತ್ರ ಏನಾಗಲ್ಲ, ಒಂದು ಜನರೇಷನ್ ಇಂದ ಇನ್ನೊಂದು ಜನರೇಷನ್ಗೆ ವರ್ಗಾವಣೆ ಆಗೋದಿಲ್ಲ. Option D right answer. Next, ಶುದ್ಧ ಎತ್ತರ ಬಟಾಣಿ ಸಸ್ಯವನ್ನು ಶುದ್ಧ ಗಿಡ್ಡ ಬಟಾಣಿ ಸಸ್ಯದೊಂದಿಗೆ ಸಂಕರಣಿಸಿದಾಗ F2 ತಳಿಗೆಯಲ್ಲಿ ದೊರೆಯುವ ಶುದ್ಧ ಎತ್ತರ ಹಾಗೂ ಶುದ್ಧ ಗಿಡ್ಡ ಸಸ್ಯಗಳ ಅನುಪಾತ ಆಬ್ವಿಯಸ್ಲಿ 1:1 ಆಗಿರ್ತದೆ. ಒಂದು ಗಿಡ್ಡ, ಒಂದು ಏನಾಗಿರ್ತದೆ, ಉದ್ದವಾಗಿರ್ತದೆ, ಇನ್ನೊಂದು ಮಿಶ್ರವಾಗಿರ್ತದೆ. ಹಾಗಾಗಿ option B is the right answer. Next 1 ಅಂಕದ ಪ್ರಶ್ನೆಗಳು. 29ನೇದು, ಲಿಂಗಾಣುಗಳು ಉಂಟಾಗುವ ವರ್ಣತಂತುಗಳ ಸಂಖ್ಯೆ ಅರ್ಧದಷ್ಟಾಗುತ್ತದೆ, ಈ ಪ್ರತಿಕ್ರಿಯೆಯ ಅಗತ್ಯವೇನು ಕೇಳಿದರೆ. ಸೊ ಲಿಂಗಾಣುಗಳು ಉಂಟಾಗುವ ವರ್ಣತಂತುಗಳ ಸಂಖ್ಯೆ ಅರ್ಧದಷ್ಟಾಗ್ತದೆ, ಯಾಕೆಂತ ಹೇಳಿದ್ರೆ ಅನುವಂಶೀಯ ಸ್ಥಿರತೆಯನ್ನು ಕಾಪಾಡಲು. 30ನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಜಾಲಗಳು ಉಂಟು ಹೋಗಲು ಕಾರಣವೇನು? ಸೊ ಪ್ರತಿಯೊಂದು ಜೀವಿಯು ಸಾಮಾನ್ಯವಾಗಿ ಇತರ ಅನೇಕ ಜೀವಿಗಳಿಂದ ತಿನ್ನಲ್ಪಡುವ ಎರಡು ಅಥವಾ ಹೆಚ್ಚು ವಿಧದ ಜೀವಿಗಳಿಂದ ತಿನ್ನಲ್ಪಡುತ್ತದೆ. ಇದರಿಂದಾಗಿ ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಜಾಲ ಉಂಟಾಗ್ತದೆ. ನೆಕ್ಸ್ಟ್ 14ನೇ ಮೇನು, ಎ ಮತ್ತು ಬಿ ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಎಯು ಗ್ಲೂಕೋಸ್ ಅಣುವನ್ನು ವಿಭಜಿಸಿ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಉಂಟು ಮಾಡ್ತದೆ. ಬಿಯು ಒಂದು ಗ್ಲೂಕೋಸ್ ಅಣುವನ್ನು ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡ್ತದೆ. ಎ ಮತ್ತು ಬಿ ಪ್ರಾಣಿಗಳ ಉಸಿರಾಟದ ವಿಧವನ್ನು ಹೆಸರಿಸಿ ಮತ್ತು ಅವುಗಳಲ್ಲಿ ಯಾವ ಪ್ರಾಣಿಯು ಗರಿಷ್ಠ ಶಕ್ತಿಯನ್ನು ಹೊಂದಿರ್ತದೆ. ಸೊ ಇಲ್ಲಿ ಎ ಪ್ರಾಣಿಯಲ್ಲಿನ ಉಸಿರಾಟ ಕ್ರಿಯೆಯು ಆಕ್ಸಿಜನ್ ರಹಿತ ಉಸಿರಾಟ, ಅಂದರೆ ಅವಾಯುವಿಕ ಉಸಿರಾಟ. ಬಿ ಪ್ರಾಣಿಯಲ್ಲಿ ಉಸಿರಾಟ ಕ್ರಿಯೆಯು ಆಕ್ಸಿಜನ್ ಸಹಿತ ಉಸಿರಾಟವಾಗಿರ್ತದೆ. ಸೊ ಬಿಯು ಆಕ್ಸಿಜನ್ ಸಹಿತ ಆಗಿರೋದ್ರಿಂದ ಗರಿಷ್ಠ ಶಕ್ತಿಯನ್ನು ಅದು ಪಡೆದುಕೊಳ್ತದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯು ಒಂದು ಅವಶ್ಯಕ ಕೆಡುಕು ಯಾಕೆಂದ್ರೆ? ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಕ್ರಿಯೆಯಿಂದ ಉಂಟಾಗುವ ಚೂಷಣ ಬಲದಿಂದ ನೀರು ಮತ್ತು ಲವಣಗಳ ಸಾಗಾಣಿಕೆ ಕ್ರಿಯೆ ನಡೀತದೆ. ಇದೊಂದು ಅವಶ್ಯಕ ಕ್ರಿಯೆ. ಮತ್ತು ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನಾ ಕ್ರಿಯೆಯಿಂದ ನೀರಿನ ನಷ್ಟ ಉಂಟಾಗಿ ಸಸ್ಯವು ಬಾಡಿ ಹೋಗ್ತದೆ. ಇದು ಸಸ್ಯಗಳಿಗೆ ಕೆಡುಕು ಸಹ ಹೌದು.
32ನೇ ಪ್ರಶ್ನೆ, ಕೆಳಗಿನ ಚಿತ್ರಗಳಲ್ಲಿ ಜೀವಿಯೊಂದರಲ್ಲಿ ಜರುಗುವ ಸಂತಾನೋತ್ಪತ್ತಿಯ ವಿಧವನ್ನು ತೋರಿಸಲಾಗಿದೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಎ ಮತ್ತು ಬಿ ಎಂದು ಗುರುತಿಸಿರುವ ರಚನೆಗಳನ್ನು ಹೆಸರಿಸಿ. ಸೊ ಎ ಬೀಜಕ ದಾನಿ, ಬಿಯನ್ನು ಬೀಜಕಗಳು ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಬಿ ಪ್ರಶ್ನೆ ಕೇಳಿದರೆ, ಈ ರೀತಿಯ ಸಂತಾನೋತ್ಪತ್ತಿಯಿಂದ ಜೀವಿಗೆ ಆಗುವ ಪ್ರಯೋಜನವನ್ನು ತಿಳಿಸಿ. ಸೊ ಬೀಜಕಗಳು ದಪ್ಪವಾದ ಭಿತ್ತಿಯಿಂದ ಆವೃತವಾಗಿದ್ದು ತೇವಾಂಶಯುಕ್ತ ಮೇಲ್ಮೈ ಸಂಪರ್ಕಕ್ಕೆ ಬರುವವರೆಗೆ ಅವು ಸಂರಕ್ಷಿಸಲ್ಪಡ್ತದೆ. ಹಾಗಾಗಿ ಇದು ಈ ಕೆಳಗಿನ ಆಹಾರ ಸರಪಳಿಯನ್ನು ಗಮನಿಸಿ. ಇದು ಯಾವ ಪರಿಸರ ವ್ಯವಸ್ಥೆಯಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ ಮಕ್ಕಳು. ಸೊ ಆಬ್ವಿಯಸ್ಲಿ ಇದು ಕೆರೆ ಅಥವಾ ಜಲ ಪರಿಸರ ವ್ಯವಸ್ಥೆಯಲ್ಲಿ ಕಂಡುಬರುವಂಥದ್ದು. ಯಾಕೆಂದರೆ ಇಲ್ಲಿ ನೋಡಿ ನೀರು, ಮೀನು ಇವೆಲ್ಲ, ಕೊಕ್ಕರೆ ಇವೆಲ್ಲ ಇರುವಂಥದ್ದು ನೀರಿನಲ್ಲಿ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೇಳಿ, ಅದೇ ಪ್ರಶ್ನೆ ಸಬ್ ಕ್ವಶನ್, ಈ ಆಹಾರ ಸರಪಣಿಯಲ್ಲಿ ಬಾಣದ ಗುರುತುಗಳು ಒಂದೇ ದಿಕ್ಕಿಗೆ ಗುರುತಿಸಲಾಗಿದೆ ಏಕೆ ಅಂತ ಕೇಳಿದರೆ, ಯಾಕೆ ಅಂತ ಹೇಳಿದರೆ ಪೋಷಣಾ ಸ್ತರದಲ್ಲಿ ಶಕ್ತಿಯು ಏಕಮುಖವಾಗಿರ್ತದೆ. ಸೊ ಶಕ್ತಿಯ ಇದು ಅದು ಅರಿವನ್ನು ಸೂಚಿಸ್ತದೆ ಬಾಣದ ಗುರುತು. ಮತ್ತು ಇಲ್ಲಿ ಏನಾಗಿರ್ತದೆ, ಯಾವಾಗಲೂ ಅರಿವು ಏಕಮುಖವಾಗಿರ್ತದೆ. ಹಾಗಾಗಿ ಅದಷ್ಟನ್ನು ಬರೆದ್ರೆ ಸಾಕು. ನೆಕ್ಸ್ಟ್ 15ನೇ ಮೇನಲ್ಲಿ 34ನೇ ಪ್ರಶ್ನೆ, ಮಾನವನ ಹೃದಯದ ನೀಳಛೇದ ನೋಟ ತೋರಿಸಿ. ಆಕ್ಸಿಜನ್ ಸಹಿತ ರಕ್ತ ಮತ್ತು ಆಕ್ಸಿಜನ್ ರಹಿತ ರಕ್ತವನ್ನು ಸ್ವೀಕರಿಸುವ ಕೋಣೆ ಕೇಳಿದರೆ, ಸೊ ಆ ರೀತಿ ಬರೆದ್ರೆ ನಿಮಗೆ ಪೂರ್ತಿ ಅಂಕ ಸಿಗ್ತದೆ. 35ನೇ ಪ್ರಶ್ನೆ, ಪರಾವರ್ತಿತ ಚಾಪ ಎಂದರೇನು? ಈ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಘಟಕಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ಪರಾವರ್ತಿತ ಚಾಪ ಅಂದರೆ ಪ್ರಚೋದನೆ ಉಂಟಾದಾಗಿನಿಂದ ಪ್ರತಿಕ್ರಿಯೆ ತೋರುವವರೆಗೂ ನಡೆಯುವಂತಹ ಪಥವನ್ನೇ ಪರಾವರ್ತಿತ ಚಾಪ ಅಂತೀವಿ. ಸೊ ಇದು ಫಸ್ಟ್ ಗ್ರಾಹಕೋಶಗಳು ಸ್ವೀಕರಿಸ್ತವೆ, ಅಲ್ಲಿಂದ ಜ್ಞಾನವಾಹಿ ನರಕೋಶಕ್ಕೆ ಬರ್ತದೆ, ಸಂಪರ್ಕ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ತದನಂತರ ಕಾರ್ಯನಿರ್ವಾಹಕ ಘಟಕಕ್ಕೆ ಬರುವಂಥದ್ದು. ಆಪ್ಷನ್ ಕೊಟ್ಟಿದ್ದಾರೆ ಅದಕ್ಕೆ, ಮಾನವನ ದೇಹದಲ್ಲಿ ಕಂಡುಬರುವ ಮಿಶ್ರ ಗ್ರಂಥಿಗಳನ್ನು ಹೆಸರಿಸಿ. ಈ ಗ್ರಂಥಿಯು ನಳಿಕಾ ಗ್ರಂಥಿಯಾಗಿತ್ತು ಮತ್ತು ನಿರ್ನಾಳ ಗ್ರಂಥಿಯಾಗಿ ನಿರ್ವಹಿಸುವ ಕಾರ್ಯವನ್ನು ವಿವರಿಸಿ. ಸೊ ಮಾನವನ ದೇಹದಲ್ಲಿ ಕಂಡುಬರುವ ಮಿಶ್ರ ಗ್ರಂಥಿ ಅಂದರೆ ಮೆದೋಜೀರಕ ಗ್ರಂಥಿ. ಸೊ ನಳಿಕಾ ಗ್ರಂಥಿಯಾಗಿ ಇದು ಪಚನ ಕ್ರಿಯೆಗೆ ಸಹಕರಿಸುವ ಮೆದೋಜೀರಕ ರಸವನ್ನು ಸ್ರವಿಸ್ತದೆ. ನಿರ್ನಾಳ ಗ್ರಂಥಿಯಾಗಿ ಇದು ಇನ್ಸುಲಿನ್ ಹಾರ್ಮೋನನ್ನು ಸ್ರವಿಸ್ತದೆ. ಈ ಹಾರ್ಮೋನು ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸ್ತದೆ. ನೆಕ್ಸ್ಟ್ 36ನೇ ಪ್ರಶ್ನೆ, ವಿದಳನ ಮತ್ತು ಬಹುವಿದಳನ ವಿಧಾನಗಳಿಂದ ಸಂತಾನೋತ್ಪತ್ತಿ ನಡೆಸುವ ಏಕಕೋಶ ಜೀವಿಗಳನ್ನು ತಿಳಿಸಿ ಹೆಸರಿಸಿ. ಯಾವ ವಿಧಾನವು ಉತ್ತಮವಾದದ್ದು, ಏಕೆ ಅಂತ ಕೇಳಿದ್ದಾರೆ. ವಿದಳನ ವಿಧಾನದಿಂದ ಅಮೀಬಾ ಮತ್ತು ಲಿಶ್ಮೇನಿಯಾ ಸಂತಾನೋತ್ಪತ್ತಿ ನಡೆಸ್ತವೆ. ಬಹುವಿದಳನ ವಿಧಾನದಿಂದ ಪ್ಲಾಸ್ಮೋಡಿಯಂ ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಸೊ ಇವುಗಳಲ್ಲಿ ಬಹುವಿದಳನ ವಿಧಾನ ಉತ್ತಮವಾದದ್ದು. ಸೊ ವಿದಳನ ವಿಧಾನದಿಂದ ಒಂದು ಬಾರಿಗೆ ಎರಡು ಮರಿಕೋಶಗಳುಂಟಾದರೆ ಬಹುವಿದಳನದಲ್ಲಿ ಅನೇಕ ಮರಿಕೋಶಗಳು ಉಂಟಾಗ್ತವೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೇಳಿದರೆ, ಸಂತಾನೋತ್ಪತ್ತಿ ಕ್ರಿಯೆಯು ಜೀವಿಗಳ ಪ್ರಮುಖ ಲಕ್ಷಣವಾಗಿದೆ. ಈ ಹೇಳಿಕೆಯನ್ನ ಸೂಕ್ತ ಕಾರಣಗಳೊಂದಿಗೆ ಸಮರ್ಥಿಸಿ.
ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಸಂತಾನೋತ್ಪತ್ತಿ ನಡೆಸುವಂತಹ ಜೀವಿಗಳು ಬಹುತೇಕ ತಮ್ಮನ್ನೇ ಹೋಲುವ ಹೊಸ ಜೀವಿಯನ್ನು ಸೃಷ್ಟಿಸ್ತವೆ. ಇದು ಜೀವಿಯೊಂದರ ಸಂತತಿ ಮುಂದುವರಿಯಲು ಕಾರಣವಾಗಿದೆ ಮತ್ತು ಈ ಕ್ರಿಯೆಯಿಂದ ಜೀವಿಯೊಂದರ ಲಕ್ಷಣಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗ್ತದೆ ಮತ್ತು ಈ ಕ್ರಿಯೆಯಲ್ಲಿ ಉಂಟಾಗುವ ಭಿನ್ನತೆಯು ಜೀವಿಯು ಬದುಕುಳಿಯಲು ಕಾರಣವಾಗ್ತದೆ. ನೆಕ್ಸ್ಟ್ ಲಾಸ್ಟ್ ಮೇನ್ 37ನೇ ಪ್ರಶ್ನೆ ಮಕ್ಕಳ. ಅನುವಂಶೀಯ ಗುಣಗಳು ವರ್ಗಾವಣೆಗೊಳ್ಳುವ ಮಾದರಿಯನ್ನು ತಿಳಿಸಲು ರಿಷಿ ಎತ್ತರದ ಬಟಾಣಿ ಸಸ್ಯವನ್ನು ಗಿಡ್ಡನೆಯ ಬಟಾಣಿ ಸಸ್ಯದೊಂದಿಗೆ ಸಂಕರಿಸುತ್ತಾನೆ. F1 ಸಂತತಿಯ ಸಸ್ಯಗಳನ್ನು ವೀಕ್ಷಿಸಿದಾಗ ಎಲ್ಲವೂ ಎತ್ತರದ ಸಸ್ಯಗಳಾಗಿರ್ತವೆ. ಮೊದಲನೇದು, ಎಲ್ಲವೂ ಎತ್ತರದ ಸಸ್ಯಗಳಾಗಿರಲು ಕಾರಣವೇನು? ಯಾಕೆ ಅಂತ ಹೇಳಿದರೆ ಎತ್ತರದ ಗುಣಗಳು ಪ್ರಬಲವಾಗಿರೋದ್ರಿಂದ ಎತ್ತರವಾಗಿರ್ತವೆ. ನೆಕ್ಸ್ಟು, ಸಸ್ಯಗಳ ಜೀನ್ ನಮೂನೆಯನ್ನು ಬರೆಯಿರಿ. ಸೊ ಇಲ್ಲಿ ಜೀನ್ ನಮೂನೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಆಗಿರ್ತದೆ. ನೆಕ್ಸ್ಟ್ ಮೂರನೇದು, F1 ಸಂತತಿಯ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆಗೆ ಒಳಪಡಿಸಿದಾಗ ದೊರೆಯುವ F2 ಸಂತತಿಯಲ್ಲಿನ ಸಸ್ಯಗಳೆಲ್ಲವೂ ಎತ್ತರವಾಗಿರುತ್ತವೆ. ಸೊ ಎಲ್ಲ ಸಸ್ಯಗಳೊಂದಿಗೆ ಗಿಡ್ಡ ಸಸ್ಯಗಳು ಸಹ ಅಲ್ಲಿ ಕಾಣಿಸ್ಕೊಳ್ತವೆ. ನೆಕ್ಸ್ಟ್ ಫೋರ್ತು, F2 ಸಂತತಿಯ ಸಸ್ಯಗಳ ಅನುರೂಪ ವ್ಯಕ್ತರೂಪ ಮತ್ತು ಜೀನ್ ನಮೂನೆಯ ಅನುಪಾತವನ್ನು ಕೇಳಿದ್ದಾರೆ ಮಕ್ಕಳ. ಸೊ ವ್ಯಕ್ತರೂಪದ ಅನುಪಾತ 3:1, ಜೀನ್ ನಮೂನೆಯ ಅನುಪಾತ 1:2:1 ಆಗಿರ್ತದೆ. ನೆಕ್ಸ್ಟು 38ನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಅಡ್ರಿನಾಲಿನ್ ಹಾರ್ಮೋನಿನ ಸ್ರವಿಕೆಯು ದೇಹದ ತುರ್ತು ಪರಿಸ್ಥಿತಿಗೆ ಹೇಗೆ ಅನುಗೊಳಿಸ್ತದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ತುರ್ತು ಸಂದರ್ಭದ ಬಂದಾಗ ಅಡ್ರಿನಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆ ಆಗ್ತದೆ ಮತ್ತು ದೇಹದ ವಿವಿಧ ಭಾಗಗಳಿಗೆ ವಿಸರಣೆಗೊಳ್ಳುತ್ತದೆ. ಇದರಿಂದಾಗಿ ಹೃದಯದ ಬಡಿತದ ವೇಗವು ಹೆಚ್ಚಾಗಿ ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಪೂರೈಕೆ ಆಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ಅಸ್ಥಿಪಂಜರದ ಸ್ನಾಯುಗಳಿಗೆ ರಕ್ತದ ಹರಿಯುವಿಕೆ ಹೆಚ್ಚಾಗ್ತದೆ. ಪಕ್ಕೆಲುಬುಗಳ ಸ್ನಾಯುಗಳು ಮತ್ತು ವಪೆಯ ಸಂಕುಚಗೊಳಿಸಿದಾಗ ಉಸಿರಾಟದ ಗತಿಯು ಕೂಡ ಹೆಚ್ಚಾಗ್ತದೆ. ಈ ಎಲ್ಲ ಪ್ರಕ್ರಿಯೆಗಳು ಒಟ್ಟಾಗಿ ಪ್ರಾಣಿಯು ದೇಹದ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧ ಮಾಡ್ತದೆ. ನೆಕ್ಸ್ಟು, ಕೆಲವು ಮಧುಮೇಹ ರೋಗಿಗಳಿಗೆ ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡುವುದರ ಮೂಲಕ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಕಾರಣವನ್ನು ಕೊಡಿ ಅಂತ ಕೇಳಿದ್ದಾರೆ. ಯಾಕೆಂದರೆ ಇನ್ಸುಲಿನ್ ಇದು ಮೆದೋಜೀರಕ ಗ್ರಂಥಿಯಿಂದ ಉಂಟಾಗುವಂತಹ ಒಂದು ಹಾರ್ಮೋನ್. ಇದು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಿ ಸಹಾಯ ಮಾಡ್ತದೆ. ಒಂದು ವೇಳೆ ಇದು ಸರಿಯಾದ ಪ್ರಮಾಣದಲ್ಲಿ ಸ್ರವಿಕೆ ಆಗದಿದ್ದರೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟ ಹೆಚ್ಚಾಗಿ ಅನೇಕ ದುಷ್ಪರಿಣಾಮ ಉಂಟಾಗ್ತದೆ. ಹಾಗಾಗಿ ಇನ್ಸುಲಿನ್ ಚುಚ್ಚುಮದ್ದು ನೀಡುವುದರ ಮೂಲಕ ಇದನ್ನು ಪರಿಹಾರ ಮಾಡಲಾಗ್ತದೆ. ಸೊ ಇದಿಷ್ಟು ಮಕ್ಕಳ ಎಲ್ಲ ರೀತಿಯ ಪ್ರಶ್ನೆಗಳಿದೆ. ಇದಿಷ್ಟು ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿದೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದನ್ನು ಮಾಡೆಲ್ ಕ್ವಶನ್ ಪೇಪರ್ ಆಗಿ ತೆಗೆದುಕೊಂಡು ನಿಮ್ಮ ನಾಳೆ ನಡೆಯುವ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.